ಆದಿಜಾಂಬವ ಜನಸಂಘ ಸಂಘಟನೆಯ ಬೆಂಗಳೂರು ಪೂರ್ವ ತಾಲೂಕಿನ ಹಳೆಯ ಸಮಿತಿ ವಿಸರ್ಜಿಸಿ ಹೊಸ ಸಮಿತಿ ರಚಿಸಲಾಗಿದೆ ಎಂದು ಎಜೆಎಸ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮುನಿಕೃಷ್ಣಯ್ಯ ತಿಳಿಸಿದರು. ಐದು ವರ್ಷಗಳ ಕಾಲ ಹಳೆಯ ಸಮಿತಿ ಇದ್ದು ಈಗ ಹೊಸ ಸಮಿತಿ ರಚಿಸಲಾಗಿದೆ. ಇನ್ನು ಮುಂದೆ ಹೊಸ ಸಮಿತಿಯು ನಮ್ಮ ಸಮುದಾಯದ ಬೆಂಗಳೂರು ಪೂರ್ವ ತಾಲೂಕಿನ ಎಲ್ಲ ಗ್ರಾಮಗಳಲ್ಲೂ ಭೇಟಿ ಕೊಟ್ಟು ಅಲ್ಲಿನ ಕುಂದುಕೊರತೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಸಮಸ್ಯೆ ಪರಿಹಾರ ಮಾಡಲು ತಿಳಿಸಲಾಗಿದೆ. ಬೆಂಗಳೂರು ಪೂರ್ವ ತಾಲೂಕು ಆಯ್ಕೆಯಾದ ಹೊಸ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಪಂಟೇಂದ್ರಪ್ಪ, ಅಧ್ಯಕ್ಷರಾಗಿ ಅಶೋಕ್ ಆರ್, ಪ್ರಧಾನ ಕಾರ್ಯದರ್ಶಿಯಾಗಿ ಶಶಿಕುಮಾರ್, ಸಲಹೆಗಾರರಾಗಿ ಮಂಜುನಾಥ್ ಎನ್, ಮುನಿತಿಪ್ಪಮ್ಮ, ಸಹ ಕಾರ್ಯದರ್ಶಿ ಮುರಳಿ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಜೆಎಸ್ನ ಪ್ರಧಾನ ಕಾರ್ಯದರ್ಶಿ ನರಸಿಂಹಯ್ಯ, ಮಾರತಹಳ್ಳಿಯ ಮಂಜುನಾಥ್, ಮಾದಿಗ ಸಮುದಾಯದ ರಾಜ್ಯ ಮುಖಂಡರಾದ ರಾಮಾಂಜಿ ವೈ ಮುಂತಾದವರು ಭಾಗವಹಿಸಿದರು.
ಏನಿಂದು ಬೆಂಗಳೂರು ಪೂರ್ವ ತಾಲೂಕು ಮಂಡೂರು ಗ್ರಾಮದಲ್ಲಿ ಆದಿಜಾಂಬವ ಜನಸಂಘದ ಪೂರ್ವ ತಾಲೂಕು ಸಮಿತಿಯ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಕಾರಣ ಇಷ್ಟೇ, ಏನು ಆದಿಜಾಂಬವ ಜನಸಂಘ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಹದಿನೆಂಟು ಹತ್ತೊಂಬತ್ತರ ಸಾಲಿನಲ್ಲಿ ಪ್ರಾರಂಭ ಆಗಿ ಇಂದಿಗೆ ಐದು ವರ್ಷ ಆಗಿದೆ. ಪೂರ್ವ ತಾಲೂಕಿನಲ್ಲಿ ಹಿಂದೆ ಒಂದು ಸಮಿತಿಯನ್ನು ರಚನೆ ಮಾಡಿ ಅವರು ಐದು ವರ್ಷಗಳ ಕಾಲ ಈ ತಾಲೂಕಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಈಗ ಬೇರೆಯವರಿಗೆ ಅವಕಾಶ ಮಾಡಿಕೊಡೋ ಒಂದು ಅನಿವಾರ್ಯತೆ ಇರೋದ್ರಿಂದ ಮತ್ತು ಯುವಕರು ತುಂಬ ಉತ್ಸಾಹ ಇರುವಂಥ ವಿದ್ಯಾವಂತ ಯುವಕರು ಮುಂದೆ ಬಂದಿರೋದ್ರಿಂದ ಅವರಿಗೆ ಅವಕಾಶ ಮಾಡಿಕೊಡೋದಕ್ಕೆ ಈ ಸಂದರ್ಭದಲ್ಲಿ ನಾವು ಈ ಸಭೆಯಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ ಪೂರ್ವ ತಾಲೂಕಿಗೆ. ಸೊ ಅದರಂತೆ ಏನು ಬೆಂಗಳೂರು ಪೂರ್ವ ತಾಲೂಕಿಗೆ ಇದೇ ಗ್ರಾಮದ ಮಂಡೂರು ಗ್ರಾಮದ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಅಶೋಕ್ ಆರ್ ಅವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಮತ್ತು ಪಟ್ಟೇಂದ್ರಪ್ಪ ಎಂಬುವರನ್ನು ಗೌರವಾಧ್ಯಕ್ಷರನ್ನಾಗಿ, ಆಮೇಲೆ ಶಶಿಕುಮಾರ್ ಎನ್ನುವರನ್ನು ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು ಸಲಹೆಗಾರರನ್ನಾಗಿ ಮಂಜುನಾಥ್ ಮತ್ತು ಮುನಿತಿಮ್ಮಪ್ಪ ಹಾಗೂ ಸಹ ಕಾರ್ಯದರ್ಶಿಯಾಗಿ ಶ್ರೀ ಮುರಳಿ ಎಂಬುವರನ್ನು ಇಂದು ಈ ಸಭೆಯಲ್ಲಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೀವಿ. ಸೊ ಇದು ಪೂರ್ವ ಪೂರ್ಣ ಪ್ರಮಾಣದ ಸಮಿತಿಯನ್ನು ನಾವು ರಚನೆ ಮಾಡಬೇಕಾಗಿದೆ. ಸೊ ಅದಕ್ಕೆ ಸ್ವಲ್ಪ ಕಾಲಾವಕಾಶ ತಗೊಂಡು ತಾಲೂಕು ವ್ಯಾಪ್ತಿನಲ್ಲಿರುವಂಥ ಸಮಾಜ ಪರವಾದ ಆಲೋಚನೆಗಳಿರುವಂಥವರನ್ನು ನಾವು ಆಯ್ಕೆ ಮಾಡಿಕೊಂಡು.